ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu ನ್ಯೂಸ್. ನಾನು ನಿಮ್ಮ ಅಕ್ಷತಾ ಬಿ. ನಾನು ಬಡವರಿಗೆ ರಂಜಾನ್ ಸಮಯದಲ್ಲಿ ದಿನಸಿ ಕಿಟ್ ವಿತರಿಸುವುದು, ಕಣ್ಣಿನ ಉಚಿತ ತಪಾಸಣಾ ಕಾರ್ಯ ನಡೆಸುವುದು ದೊಡ್ಡಸ್ತಿಕೆಗಲ್ಲ. ನನ್ನ ತಂದೆ ತಾಯಿಯವರ ಸ್ಮರಣೆಗಾಗಿ ನಾಲ್ಕು ಜನರಿಗೆ ಉಪಯೋಗವಾಗಲಿ ಎಂದು ಈ ಸಮಾಜ ಸೇವೆ ಕೈಗೊಂಡಿದ್ದೇನೆ ಎಂದು ಉದ್ಯಮಿ Ayub Maniyar ಹೇಳಿದರು.
ನನಗಿಂತ ಚಿಕ್ಕವರಿದ್ದರೆ ಅದು ನನ್ನ ತಂಗಿಯವರು ಆಗಮಿಸಿದ್ದಾರೆ ಅಂತ ತಿಳ್ಕೊತೀನಿ. ನನಗಿಂತ ಹಿರಿಯವರಿದ್ದರೆ ನಮ್ಮ ಅಕ್ಕದೇವರು ಬಂದಿದ್ದಾರೆ ಅಂತ ತಿಳ್ಕೊತೀನಿ. ಮತ್ತು ಅದಕ್ಕಿಂತ ಹಿರಿಯರು ಬಂದರೆ ಅದು ನನ್ನ ತಾಯಿಯಿಂದ ರೂಪದಲ್ಲಿ ಬಂದಾರ ಅಂತ ತಿಳ್ಕೊತೀನಿ. ಇದು ಕಿತ್ತು ಪಡೀಲಿಕ್ಕೆ ಮಾತ್ರ ಅಲ್ಲ, ಏನೋ ಒಂದು ವರ್ಷದಲ್ಲಿ ನಮ್ಮ ತಂಗಿಯದವರಿಗೆ, ನಮ್ಮ ಅಕ್ಕದವರಿಗೆ, ನಮ್ಮ ತಾಯಿಂದರಿಗೆ ನನ್ನ ಒಂದು ಭೇಟಿ ಆಗಲಿಕ್ಕೆ ಇದು ಒಂದು ಸಂತೋಷ ಪಡೀಲಿಕ್ಕೆ ಕರಿತಾ ಇದ್ದೀನಿ ಹೊರತು ಈ ಕಿಟ್ಟುಗಳು ನಾನು ದೊಡ್ಡ ಸ್ಥಿತಿ ಮಾಡ್ಕೊಳ್ಳೋಕೆ ಕರ್ತಾ ಇಲ್ಲ. ಇದು ನೀವು ಅರ್ಥ ಮಾಡ್ಕೋಬೇಕು. ಮತ್ತು ನಾನಿಲ್ಲಿ ಈ ವೇದಿಕೆಯಲ್ಲಿ ನಾನು ಗೆಸ್ಟ್ ಅಂತ ಕರೆದು ಯಾರಿಗೆ ಕರೆದಿದ್ದೀನಲ್ಲ, ನೀವು ಅವ್ರ ಮನಸ್ಸು ಅರ್ಥ ಮಾಡ್ಕೊಳ್ಳಿ. ಅವರಿಗೆ ಬಡವರಿಗೆ ನೋಡಿದರೆ ಒಂದು ಸಂಕಟದಲ್ಲಿ ಇದ್ದವರಿಗೆ ಅವ್ರ ಮನಸ್ಸಿನಲ್ಲಿ ಎಷ್ಟು ಮುರಿದ ಮನಸ್ಸಿದೆ, ಅವರ ಎಷ್ಟು ಮನಸ್ಸಿನಲ್ಲಿ ಪ್ರೀತಿ ಇದೆ, ನಾನು ಅಂಥವ್ರಿಗೆ ನಾನು ಗೆಸ್ಟ್ ಮಾಡಿ ಕರೆದಿದ್ದೀನಿ. ಊರಲ್ಲಿ ಭಾಳ ಜನ ಇದ್ದಾರೆ, ನಾನು ಅಷ್ಟರಿಗೆ ಕರೆದಿಲ್ಲ. ನಾನು ಕರೆದಿದ್ದು ಒಬ್ಬರಿಗೆ ತ್ರಾಸು ನೋಡಿ ಅವ್ರಿಗೆ ಮನದಲ್ಲಿ ಅವ್ರಿಗೆ ಹೆಲ್ಪ್ ಮಾಡಬೇಕನ್ನೋದು ಭಾವನೆ ಬರುವಂಥ ಜನರಿಗೆ ನಾನು ಇಲ್ಲಿ ಗೆಸ್ಟ್ ಮಾಡಿ ಕರೆದಿದ್ದೇನೆ. ಅದು ನೀವು ಅರ್ಥ ಮಾಡ್ಕೋಬೇಕು. ಮತ್ತು ಈಗ ನಮ್ಮ ನಾಲ್ಕು ಜನ ಕದ್ಗಲವರು ಅವರು ಭಾಷಣದಲ್ಲಿ ಒಂದು ಮಾತು ಹೇಳಿದರು, ನಮಗೆ ಶಾಶ್ವತ ಇರೋದು 3 ಅಡಿ 6 ಅಡಿ ಮನೆ, ಅಲ್ಲಿ ನಾವು ಶಾಶ್ವತ ಇರೋರು, ಇದು ಒಂದು ದಿವಸ ನಾವು ಜಗತ್ತು ಬಿಟ್ಟು ಹೋಗೋರು ಅಂತೇಳಿ. ಅದನ್ನು ಇದಕ್ಕಿಂತ ಮೊದಲು ನಾನು ಭಾಷಣದಲ್ಲಿ ಹೇಳಿದ್ದೇನೆ, ಇದು ಜೀವನ ಶಾಶ್ವತ ಅಲ್ಲ, ನಾವು ಶಾಶ್ವತ ಇರೋದು 3 ಅಡಿ 6 ಅಡಿ ಮನೆಯಲ್ಲಿ. ನಾವು ಆ ಮನೆ ಶೃಂಗಾರಗೊಳಿಸ್ಬೇಕಾದ್ರೆ ಇಲ್ಲಿ ಜಗತ್ತಿನಲ್ಲಿ ಇದ್ದರೆ ಇಂಥದ್ದೆಲ್ಲ ಸ್ವಲ್ಪ ಪುಣ್ಯ ಕಾರ್ಯಗಳು ಮಾಡ್ಕೊತಿರ್ಬೇಕಂತ ನನ್ನ ಅನಿಸಿಕೆ. ಇಂಥ ಪುಣ್ಯ ಕಾರ್ಯಕ್ರಮ ಮಾಡಿದರೆ ನಮ್ಗೆ ಸ್ವರ್ಗ ಪ್ರಾಪ್ತಿ ಆಗತ್ತೆ. ಮತ್ತು ನಮ್ಮ ತಂದೆ ತಾಯಿ ಸ್ಮರಣಾರ್ಥ ಇದು ಕಾರ್ಯಕ್ರಮವನ್ನು ಯಾಕೆ ಹಮ್ಮಿಕೊಳ್ಳುತ್ತೇನೆಂದರೆ, ಇಲ್ಲಿ ನಾವು ಜಗತ್ತಿನಲ್ಲಿ ಇಲ್ಲಿ ಇದ್ದು ಅವರ ಮಕ್ಕಳಾಗಿ ನಾವು ಇಂಥೆಲ್ಲ ಕಾರ್ಯಕ್ರಮ ಮಾಡಿ ಬಡವರಿಗೆ ಅವ್ರ ದುಃಖ ಸುಖ ಅರ್ಥ ಮಾಡ್ಕೊಂಡು ಅವ್ರಿಗೆ ಹೆಲ್ಪ್ ಮಾಡ್ಕೊತ ನಾವು ಧಾರ್ಮಿಕ ಕೆಲಸ ಮಾಡ್ಕೊತಿದ್ರೆ ನಮ್ಮ ತಾಯಿ ತಂದೆಗೂ ಸ್ವರ್ಗ ಪ್ರಾಪ್ತಿ ಆಗತ್ತೆ ಅಂತ ನನಗೆ ಅನಿಸಿಕೆ.
ಒಬ್ಬನ ಹೇಳಿದ್ನ, ಇದಕ್ಕಿಂತ ಮೊದಲು ಹೇಳಿದ್ದೀನಿ ನಾನು, ಮನೆ ಚಲೋ ಕಟ್ಟಬೇಕು, ಯಾವ ಪುಸ್ತಕ ಯಾವ ಗ್ರಂಥ ಒಳಗಿಲ್ಲ, ಮನೆ ಇಂಥದ್ದು ಕಟ್ಟಬೇಕು ಅಂತ ಯಾವ ಗ್ರಂಥ ಒಳಗಿಲ್ಲ. ಒಬ್ಬನು ಇದ್ರಗಿಂತ ಮೊದಲು ಹೇಳಿದ್ದೆ, ನಾ ಭಾಷಣದಲ್ಲಿ ಹೇಳಿದ್ದೀನಿ, ನಾನು ಬಾತ್ರೂಮ್ 7 ಲಕ್ಷ ರೂಪಾಯಿ ಕೊಟ್ಟು ಕಟ್ಟಿದ್ದೀನಿ, ನಾನು ಬಾತ್ರೂಮ್ ಹಂಗದ ಹಿಂಗೆ ವರ್ಣ ಮಾಡಾಕತ್ತಿದ್ದ. ಆ ಟೈಮ್ನಾಗೂ ಹೇಳಿದ್ದೆ ನಾನು, ನೀ ಎಷ್ಟೇ ಖರ್ಚು ಮಾಡಿ ಮನೆ ಕಟ್ಟು, ನಮ್ಮ ಮನೆ ಇರೋದು ಶಾಶ್ವತ ಮನೆ, ಅದು 3 ಅಡಿ 6 ಅಡಿನ ಇಲ್ಲಿ ಇರೋದು ನಾವು ಶಾಶ್ವತ ಅಲ್ಲ ಅಂತ ಹೇಳಿದ್ದೆ. ಹಾಗೆ ನಾವು ನಮ್ಮ ಈಗ ಏನೇ ಒಂಥರ ನಾವು ದುಡಿಮೆ ಮಾಡ್ತಾ ಇದ್ದೀವಿ. ನಮ್ಮ ಜೀವನದಾಗ ನಮ್ಮ ದುಡಿಮೆಯಲ್ಲಿ ನಮ್ಮ ಮನೆಯಲ್ಲಿ ಹರಾಮದ ರೊಕ್ಕ ಸೇರಬಾರ್ದು. ಯಾರಿಗೆ ಮನಸ್ಸು ನೋಯಿಸಿ ಅನ್ಯಾಯ ಮಾಡಿ ಆ ದುಡ್ಡು ಅಂಥ ದುಡ್ಡನ್ನು ನಮ್ಮ ಮನೆಯಲ್ಲಿ ಸೇರಿಸಬಾರ್ದು. ನಾವು 1.5 ಕೋಟಿ ಕಟ್ಟಿ ಮನೆ ಖರ್ಚು ಮಾಡಿ ಕಟ್ಟಲಿ, 2 ಕೋಟಿ ಖರ್ಚು ಮಾಡಿ ಕಟ್ಟಲಿ, ಆ ಮನೆಗೆ ನಮ್ಮ ಮನೆಗೆ ಹರಾಮದ ರೊಕ್ಕ ಹತ್ತಿ ನಾವು ಮನೆ ಕಟ್ಟಿದರೆ ನಾವು ಎಷ್ಟೇ ಖರ್ಚು ಮಾಡಿದ್ರು ಆ ಮನ್ಯಾಗ ಹೋಗಿ ಹೋಗಿ ಕುಳಿತ್ರಿ ಆ ಮನ್ಯಾಗ ಕಳ ಬರೋದಿಲ್ಲ, ಎಂದಿಗೂ ಕಳ ಬರೋದಿಲ್ಲ. ನಾವು ಎಂಥ LED light ಹಚ್ಚಲಿ, ಏನೇನೋ ಮಾಡಿ ಕಟ್ಟಲಿ, ಆ ಕಳ ಬರೋಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೆ ನನ್ನ ಅನಿಸಿಕೆ ಏನು, ಜೀವನದಾಗ ನಾವು ನಮ್ಮ ಮಕ್ಕಳಿಗಾಗಲಿ ನಮ್ಮ ಸಂಸಾರದಾಗಲಿ ನಾವು ಯಾವುದೇ ಒಬ್ಬರಿಗೆ ಮನಸ್ಸು ನೋಯಿಸಿ ನಾವು ಹರಾಮ್ ರೊಕ್ಕ ತೊಗೊಂಬಂದು ತಿನ್ನಿಸಿದ್ರು ನಮ್ಮ ಮಕ್ಕಳು ನಾಳೆ ಬರುವಂಥ ದಿನಗಳಲ್ಲಿ ಅದು ಅದರ ತಕ್ಕ ಆ ರೊಕ್ಕ ನಾವು ಅಂತ ತಿನ್ಸಿರ್ತೀವಿ, ಅದಕ್ಕೆ ಪ್ರತಿಫಲ ಸಿಗುತ್ತೆ ಅನ್ನೋದು ನಾವು ಅದನ್ನು ತಿಳ್ಕೊಬೇಕು. ಅದು ಚಲೋದು ಆಗಕ್ಕೆ ಸಾಧ್ಯನೇ ಇಲ್ಲ.
ಪಟ್ಟಣದಲ್ಲಿ ರಂಜಾನ್ ಹಬ್ಬದ ನಿಮಿತ್ತ ಬಡ ಮುಸ್ಲಿಂ ಸಮಾಜದ ಮಹಿಳೆಯರಿಗೆ ಹಬ್ಬದ ಕಿಟ್ ವಿತರಿಸುವ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಕುಂಟೋಜಿ ಸಂಸ್ಥಾನ ಹಿರೇಮಠದ ಚನ್ನವೀರ ಶಿವಾಚಾರ್ಯರು ಮಾತನಾಡಿ, ಸರ್ಕಾರ ಬಡವರಿಗೆ ಅನ್ನಭಾಗ್ಯ ಯೋಜನೆ ಜಾರಿಗೊಳಿಸಿದೆ. ಆದರೆ ಕೆಲವು ಸ್ಥಿತಿವಂತರು ಈ ಯೋಜನೆಯ ಪ್ರಯೋಜನ ಪಡೆದುಕೊಳ್ಳುತ್ತಿದ್ದಾರೆ. ಅದನ್ನು ನಿಲ್ಲಿಸಬೇಕು. Ayub Maniyar ನಿಜವಾದ ಬಡವರಿಗೆ ಕಿಟ್ ವಿತರಿಸುವ ಕಾರ್ಯ ಮಾಡುತ್ತಿದ್ದು, ಸಮಾಜ ಅವರನ್ನು ಮೇಲೆತ್ತಬೇಕು ಎಂದರು.
ಯಾರು ಸುಳ್ಳು ಮಂದಿ ಇರ್ತಾರ ಅವ್ರಿಗೆ ಅಡ್ಬೀಗರು ಹೆಚ್ಚು. ಅವ್ರಿಗೆ ಈ ಸುಳ್ಳು ಯಾರು ಇರ್ತಾರ ನೋಡು, ಅವ್ರಿಗೆ ಅಡ್ಬೀಗ್ರ ಮಂದಿ ಭಾಳ, ಅವ್ರಿಗೆ ಸಪೋರ್ಟ್ ಭಾಳ. ಅವ್ರ ಮನ್ಯಾಗ ಕಾರಣನು ಭಾಳ ಚಂದ ಆಕ್ಕಿರ್ತಾವ, ಅವ್ರ ಮನ್ಯಾಗ ಲಗ್ನನೂ ಭಾಳ ಚಂದ ಆಕ್ಕಿರ್ತಾವ. ಅದೇ ಬಡವ ಇದ್ರ ನೋಡ್ರಿ, ಅವ್ರ ಮನ್ಯಾಗ 20 ಸರಿ ಕುಂಕುಮ ಹೋದ್ರು ಈಗ ಬರ್ತೀನಿ ನಾಳೆಗೆ ಬರ್ತೀನಿ. ಕಾರಣ ಏನಪ್ಪಾ ಅಂದ್ರೆ, ಒಮ್ಮೊಮ್ಮೆ ಒಳ್ಳೆಯವ್ರಿಗೂ ದೇವ್ರು ಎತ್ತಂಗಿಲ್ಲ, ಕೆಟ್ಟವ್ರಿಗೆ ಎತ್ತಿರ್ತಾನೆ. ಬಹುಶಃ Ayub Maniyar ಅವ್ರನ್ನ ನಾನು ತುಂಬ ಚೆನ್ನಾಗಿ ಬಲ್ಲೆ. ಅವ್ರು ಮಾಡಿರುವ ಸಮಾಜದ ಕೆಲಸ, ಬಡವರಿಗೆ, ಬಲ್ಲಿದರಿಗೆ, ಕಣ್ಣಿಲ್ಲಾರವ್ರಿಗೆ ಕಣ್ಣು ಕೊಟ್ಟರು. ಎಷ್ಟೋ ಮಠಗಳು ಕೂಡ ಇವ್ರ ಋಣದಲ್ಲಿವೆ. ಎಷ್ಟೋ ಮಠಗಳು ಎಲ್ಲಕ್ಕೂ ಅವರು ದಾನ ಧರ್ಮ ಮಾಡಿದ್ದಾರೆ. ತುಂಬ ಒಳ್ಳೆ ಮನುಷ್ಯ ಆತ. ಯಾರಿಗೂ ಸುಳ್ಳು ತಗಲು ಹೇಳುವಂಥ ವ್ಯಕ್ತಿ ಅಲ್ಲ. ಪ್ರತಿ ವರ್ಷನೂ ರಂಜಾನ್ ಕಾರ್ಯದೊಳಗನ ಇಷ್ಟು ಕೆಲಸ ಮಾಡತ್ತಿರ್ತಾರ. ಸರ್ಕಾರಗಳೇನು ಈಗೇನು ಅನ್ನಭಾಗ್ಯ ಅಂತ ಏನು ಕೊಡ್ತಾರಲ್ಲ, ಅನ್ನಭಾಗ್ಯ ಅವ್ರು ಅರ್ಹರಿಗೆ ಕೊಟ್ರೆ ಚಲೋ. ಭಾಳ ಜನ ನೌಕರದಾರರಿಗೆ ಅನ್ನ ಭಾಗ್ಯ ಹೊರಟೈತಿ. ಬಹುಶಃ Ayub Maniyar ಏನು ಕೊಡ್ತಾರಲ್ಲ, ಅರ್ಹರು ಯಾರದಾರ ಅವರಿಗೆ ಮಾತ್ರ ಭಾಗ್ಯವನ್ನ ಕೊಡಾಕತ್ತಾರ ಅನ್ನೋದು ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು.
ಇಳಕಲ್ ಪ್ರವಚನಕಾರ ಲಾಲ್ ಹುಸೇನ್ ಕಂದಗಲ್ ಮಾತನಾಡಿ, ಸಮಾಜದಲ್ಲಿ ಬಡವರ ಸಂಖ್ಯೆ ಇಳಿಮುಖವಾಗಬೇಕು. ಸರ್ಕಾರದಿಂದ ಹತ್ತಾರು ಯೋಜನೆಗಳಿದ್ದರೂ ಬಡವರ ಸಂಖ್ಯೆ ಹೆಚ್ಚುತ್ತಿರುವುದು ಕಳವಳಕಾರಿ. ಮನಿಯಾರ್ ಅವರ ಸಮಾಜ ಸೇವೆ ಮಾದರಿಯಾದದ್ದು ಎಂದರು.
ಅಯ್ಯೂಬ್ ಸಾಬ್ ಮತ್ತು ದಂಪತಿಗಳು, ಅವರ ಕುಟುಂಬ ಈ ಕೆಲಸ ಏನು ಮಾಡುತ್ತಿದೆ, ಇದು ಬಹಳ ಈ ಸಮಾಜದಲ್ಲಿ ಹಬ್ಬವನ್ನು ಕೂಡ ಆಚರಿಸದಷ್ಟರ ಮಟ್ಟಿಗೆ ಬಡತನ ಇಂದಿಗೂ ಇದೆ. ಈ ಬಡತನ ತೊಲಗಬೇಕು, ಶ್ರೀಮಂತ ವರ್ಗ ಇಚ್ಛಾಶಕ್ತಿ ಹೊಂದಬೇಕು. ಅಯ್ಯೂಬ್ ಸಾಬ್ರು ಪದೇ ಪದೇ ಹೇಳ್ತಾ ಇರ್ತಾರೆ, ಈ ಸಂಖ್ಯೆ ಕಡಿಮೆ ಆಗಬೇಕು ಅಂತ. ಅದೇನೋ ಸಂಖ್ಯೆ ಹೆಚ್ಚಾಗ್ತಾ ಇದೆ, ಸಂಖ್ಯೆ ಕಡಿಮೆ ಆಗಬೇಕು ಅಂತ ಅವ್ರು ಹೇಳ್ತಾ ಇರ್ತಾರೆ. ಬಹಳ ಉತ್ತಮ ಮಾತದು. ಯಾಕೆ ಅಂದ್ರೆ ಎಲ್ಲರೂ ಒಂದು ಸುಸ್ಥಿತಿಯಲ್ಲಿ ಬಂದಾಗ ಮಾತ್ರ ಒಂದು ಆದರ್ಶ ಸಮಾಜದ ನಿರ್ಮಾಣ ಸಾಧ್ಯ. ದೇವನು ಅವರ ಬಯಕೆಯನ್ನು ಈಡೇರಿಸಲಿ ಮತ್ತು ಅವರ ಈ ಕರ್ಮವನ್ನು, ಈ ಸತ್ಕರ್ಮವನ್ನು ಸ್ವೀಕರಿಸಿ ಅದರ ಅನಂತ ಪ್ರತಿಫಲವನ್ನು ಆ ಮನೆತನಕ್ಕೆ ಆ ದೇವನು ದಯಪಾಲಿಸಲಿ. ಅಂತಹ ಹೃದಯವಂತಿಕೆ ಅವರಿಗೆ ಸದಾ ದೇವನು ನೀಡಲಿ ಅಂತ ಪ್ರಾರ್ಥಿಸುತ್ತಾ, ಈ ಸಂದರ್ಭದಲ್ಲಿ ಕೆಲವಾರು ವಿಚಾರಗಳನ್ನು ಆಲಿಸಿದ ತಮ್ಮೆಲ್ಲರಿಗೂ Ayub Maniyar ಅವರ ಪರವಾಗಿ, ನನ್ನ ಪರವಾಗಿ ಹೃದಯ ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ಮಾತುಗಳನ್ನು ಮುಗಿಸುತ್ತೇನೆ.
ಉದ್ಯಮಿ ರೂಪ್ ಸಿಂಗ್ ಲೂನಾರಿ ಮಾತನಾಡಿದರು.
ಬಂದವಲ್ಲ, ಯಾಕಂದ್ರೆ ಬಹಳ ಸಲ ಕೇಳಿದೆ ನಾನು ಅವರು ಭಯಂಕರ ಫ್ಯಾಮಿಲಿ ಮೆಂಬರ್ ಅವರು. ಎಷ್ಟು ಅಂತಂದ್ರೆ ನನ್ನ ಆತ್ಮೀಯ ಸೋದರಕ್ಕಿಂತ ನಂಗೆ ಜಾಸ್ತಿ. ನಮ್ಮ ದಾದಾ ಅವರು, ಮೆಹಬೂಬ್ ಅವರು ಎಲ್ಲ ಒಂದು ನನ್ನ ಒಂದು ಟೀಮ್ ಇದು. ಇವ್ರು ಬಿಜಾಪುರ ಬಂದಾಗ ನಮ್ಗೆ ಎಷ್ಟೋ ಖುಷಿ ಆಗ್ತಿತ್ತು. ಇಲ್ಲ ನಾ ಎಷ್ಟು ಆಮೇಲೆ ಅದು ಅಲ್ಲದೆ ತನ್ನ ಕೆಲವೊಬ್ಬರು ಗೆಳೆಯರಿಗೆ ಯಾರ ಆರ್ಥಿಕ ಪರಿಸ್ಥಿತಿ ಯಾರಿಗೆ ಸರಿ ಇಲ್ಲ ಅವ್ರಿಗಿಲ್ಲ, ನೀವು ಕೆಲಸ ಮಾಡಿರಿ, ನಾನು ನೀವೊಂದು ಎಷ್ಟೇ ಆಗಲಿ ನಿಮ್ಮ ಕೈಯಿಂದ ಎಷ್ಟಾಗ್ತದೆ ಅಷ್ಟು ಕೊಟ್ಟರೆ ನಾನು ಅದನ್ನು ನನ್ನ ಬಿಸ್ನೆಸ್ನಲ್ಲಿ ಹಾಕ್ಕೊಂಡು ನಾನು ಅದನ್ನು ಮುಂದುವರಿಸ್ತೀನಿ, ಅದನ್ನು ನಿಮ್ಗೆ ನಾನು ಲಾಭ ಮಾಡ್ತೀನಿ ಅಂತೇಳಿ ಎಷ್ಟೋ ಗೆಳೆಯರನ್ನ ಹಂಗೆ ಮ್ಯಾಲೆ ಎತ್ತಿದ್ರೆ ಅದನ್ನೆಲ್ಲ ನೋಡಿದ್ದೆ ನಾನು. ಯಾಕೆ ನಾವು ಅಷ್ಟು ದೂರ ಅಷ್ಟು ಬರವಲ್ಲ ಬಿಜಾಪುರದಿಂದ ಇಲ್ಲಿಗೆ, ನಾನು ಬೇರೆ ಬೇರೆ ಕೆಲಸ ಬಿಜಿ ಇದ್ದೆ. ಆ ಮನುಷ್ಯನಿಗೆ ಇವತ್ತು ನಾನು ಇವತ್ತು ಕಣ್ತುಂಬ ನೋಡ್ಕೋಬೇಕಂತೇಳಿ ಬಂದೆ. ಆಮೇಲೆ
ಜಾಮಿಯಾ ಮಸೀದಿಯ ಮೌಲಾನಾ ಅಫ್ತಾಬ್, ಜಮಾತೆ ಉಲೇಮಾ ಹಿಂದ್ ತಾಲೂಕು ಕಾರ್ಯದರ್ಶಿ ಮೌಲಾನಾ ಅಲ್ಲಾಬಕ್ಷ ಕಾಜಿ, ಮೌಲಾನಾ ಅಯ್ಯೂಬ್, ಐಎನ್ಬಿಸಿಡಬ್ಲ್ಯೂಎಫ್ ಮಹಿಳಾ ಘಟಕದ ರಾಜ್ಯಾಧ್ಯಕ್ಷೆ ಸಂಗೀತಾ ನಾಡ್ಗೋಡ್, ವಕೀಲ ವಿಎಸ್ ಸಾಲಿಮಠ್, ಕನ್ನಡ ಸಾಹಿತ್ಯ ಪರಿಷತ್ತು ಅಧ್ಯಕ್ಷ ಕಾಮರಾಜ್ ಬಿರಾದಾರ್, ಪುರಸಭೆ ಅಧ್ಯಕ್ಷ ಮೆಹಬೂಬ್ ಗೊಳಸಂಗಿ, ಮೆಹಬೂಬ್ ನಾಲತ್ವಾಡ್, ಅಮಾನತ್ ಸೊಸೈಟಿ ಮಾಜಿ ಅಧ್ಯಕ್ಷ ಲಾಳೆ ಮಶಕ್ ನಾಯ್ಕೋಡಿ, ಆತಿಫ್ ಜಮಾದಾರ್, ಶಿಕ್ಷಕಿ RS Hiremath, Dada Ettinmari, Parveen Maniyar, Saddam Hussain LT, Mehboob Maniyar, Aftab Maniyar, Mehboob Yakin, Baba Yakin ಮೊದಲಾದವರು ಇದ್ದರು. ಆಯಿತು. ಮುಜಾಹಿದ್ ನಮಾಜ್ ಕಟ್ಟಿ ಸ್ವಾಗತಿಸಿದರು. ನೂರ್ ನಬಿ ನದಾಫ್ ನಿರೂಪಿಸಿದರು. ರಂಜಾನ್ ಹಬ್ಬದ ಕಿಟ್ ವಿತರಿಸಲಾಯಿತು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.